ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ನಲ್ಮೆಯ ಸಾಹಿತ್ಯಾಸಕ್ತರಿಗೆ, ಕನ್ನಡಾಭಿಮಾನಿಗಳಿಗೆ ಮತ್ತು ನೆರೆದಿರುವ ಆತ್ಮ ಬಂಧುಗಳಿಗೆ ಪ್ರೀತಿಪೂರ್ವಕ ನಮಸ್ಕಾರ. ಕರ್ನಾಟಕದಲ್ಲಿ ಸ್ಮಾರ್ತ ಬ್ರಾಹ್ಮಣರು ನೆಲೆ ಹಿನ್ನೆಲೆ ಪುಸ್ತಕದ ಮೂರನೇ ಮುದ್ರಣದ ಲೋಕಾರ್ಪಣೆ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಾದ ನಾಡೋಜ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರು, ಡಾಕ್ಟರ್ ಎಚ್ ವಿ ನಾಗರಾಜ್ ರಾವ್ರವರು, ಡಾಕ್ಟರ್ ಎನ್ ಎಸ್ ತಾರಾನಾಥ್ರವರು ಮತ್ತು ಡಾಕ್ಟರ್ ಟಿ ಆರ್ ಅನಂತರಾಮು ಅವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಹರಿವು ಪಬ್ಲಿಕೇಶನ್ಸ್ನ ಪದಾಧಿಕಾರಿಗಳು ಗಣ್ಯರನ್ನ ವೇದಿಕೆಗೆ ಕರೆತರುವರಲ್ಲಿ ಜೊತೆಯಾಗಬೇಕು ಎಂದು ಕೇಳಿಕೊಳ್ಳುತ್ತೇನೆ. ಕರ್ನಾಟಕದಲ್ಲಿ ಸ್ಮಾರ್ತ ಬ್ರಾಹ್ಮಣರು ನೆಲೆ ಹಿನ್ನೆಲೆ ಕೃತಿ ಇಂದು ಮೂರು ಹೊಸ ಲೇಖನಗಳೊಂದಿಗೆ ಮೂರನೇ ಮುದ್ರಣವು ಲೋಕಾರ್ಪಣೆಗೊಳ್ಳುತ್ತಿದೆ. ಬ್ರಾಹ್ಮಣ ಎಂಬ ಪದವು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿಯೂ ಕೂಡ ಇತಿಹಾಸಕಾರರಿಗೆ ಅಧ್ಯಯನ ಕುತೂಹಲ ವಿಷಯ. ಸ್ಮಾರ್ತ ಬ್ರಾಹ್ಮಣ ಎಂಬ ತತ್ವ ಪಂಗಡ ಉಪ ಪಂಗಡಗಳಾಗಿ ಚೈತನ್ಯ ವಾಹಿನಿಯಾಗಿ ಹರಿದು ಬಂದಿದೆ. ಇಡೀ ಸ್ಮಾರ್ಥ ಬ್ರಾಹ್ಮಣ ಸಮುದಾಯದ ಆಮೂಲಾಗ್ರವಾದ ಲೇಖನಗಳನ್ನು ಸಂಗ್ರಹವಾಗಿಸಿರುವ ಈ ಕೃತಿಯ ಮೊದಲನೇ ಆವೃತ್ತಿಯು ಎರಡ್ ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಬಿಡುಗಡೆಯಾಗಿತ್ತು. ಪುಸ್ತಕದ ವಿಶೇಷತೆ ಮತ್ತು ಪ್ರಸಿದ್ಧಿ ಹೇಗಿತ್ತೆಂದರೆ ಅದು ಒಂದೇ ವಾರದಲ್ಲಿ ಎರಡನೇ ಆವೃತ್ತಿ ಮುದ್ರಣವಾಗಿ ಹೊರಬಂದಿತು. ಈಗ ಇದರ ಮೂರನೇ ಆವೃತ್ತಿ ಮೂರು ಹೊಸ ಲೇಖನಗಳ ಸೇರ್ಪಡೆಯೊಂದಿಗೆ ವಿಶೇಷವಾಗಿ ಮೈಸೂರಿನಲ್ಲಿ ಲೋಕಾರ್ಪಣೆಗೊಳ್ಳುತ್ತಿರುವುದು ಎಲ್ಲರಿಗೂ, ಹರಿವು ಪಬ್ಲಿಕೇಶನ್ ಮತ್ತು ನಮ್ಮ ನಿಮ್ಮೆಲ್ಲರಿಗೂ ಖುಷಿಯ ಮತ್ತು ಹೆಮ್ಮೆಯ ಸಂಗತಿಯಾಗಿದೆ. ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಪ್ರಾರ್ಥನೆಯನ್ನ ನಡೆಸಿಕೊಡಲು ಶ್ರೀಗೌರಿ ಸುಬ್ರಹ್ಮಣ್ಯ ಅವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಮ್ಮಮ್ಮ ಶಾರದೆ ಉಮಾ ನಿಮ್ಮೊಳಗೆ ಹನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಕಮ್ಮಗೋಲನ ವೈರಿಸುತನಾದ ಸುಂಡಿಲ ಹೆಮ್ಮೆಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ, ನಿಮ್ಮೊಳಗೆ ಹನ್ಯಾರಮ್ಮ, ನಿಮ್ಮೊಳಗೆ ಹನ್ಯಾರಮ್ಮ.
ಈಗ ವೇದಿಕೆಯ ಕಾರ್ಯಕ್ರಮಗಳನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಬೇಕೆಂದು ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರನ್ನ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹರಿವು ಪಬ್ಲಿಕೇಶನ್ಸ್ನ ಪದಾಧಿಕಾರಿಗಳು ಇದಕ್ಕೆ ಜೊತೆಯಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಸಮಾರಂಭ ಒಂದು ವಿದ್ವತ್ ಸಭೆ, ವಿದ್ವಾಂಸರ ಸಮ್ಮಿಲನ ಎಂದರೆ ತಪ್ಪಾಗಲಾರದು. ನಾಡೋಜ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರುತ್ತೇನೆ. ಕರ್ನಾಟಕದಲ್ಲಿ ಸ್ಮಾರ್ತ ಬ್ರಾಹ್ಮಣರು ನೆಲೆ ಹಿನ್ನೆಲೆ ಕೃತಿಯನ್ನ ಲೋಕಾರ್ಪಣೆ ಮಾಡಲು ಆಗಮಿಸಿರುವಂತಹ ಹಿರಿಯ ಸಂಸ್ಕೃತ ವಿದ್ವಾಂಸರಾದ ಡಾಕ್ಟರ್ ಎಚ್ ವಿ ನಾಗರಾಜ್ ರಾವ್ರವರಿಗೆ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಕೋರುತ್ತೇನೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರು, ಸಂಶೋಧಕರು ಆದ ಡಾಕ್ಟರ್ ಎನ್ ಎಸ್ ತಾರಾನಾಥರವರಿಗೆ ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತವನ್ನ ಕೋರುತ್ತೇನೆ. ಇಂದು ಲೋಕಾರ್ಪಣೆಗೊಳ್ಳುತ್ತಿರುವ ಕೃತಿಯ ಸಂಪಾದಕರಾದ ಪ್ರಸಿದ್ಧ ಲೇಖಕರಾದ ಡಾಕ್ಟರ್ ಟಿ ಆರ್ ಅನಂತರಾಮುರವರಿಗೆ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಕೋರುತ್ತೇನೆ. ಈಗ ಸಭೆಯ ಮುಖ್ಯ ಕಾರ್ಯಕ್ರಮ ಕರ್ನಾಟಕದಲ್ಲಿ ಸ್ಮಾರ್ತ ಬ್ರಾಹ್ಮಣರು ನೆಲೆ ಹಿನ್ನೆಲೆ ಕೃತಿಯ ಮೂರನೇ ಆವೃತ್ತಿಯ ಲೋಕಾರ್ಪಣೆ. ಕೃತಿಯ ಲೋಕಾರ್ಪಣೆ ಮಾಡಬೇಕೆಂದು ಡಾಕ್ಟರ್ ಎಚ್ ವಿ ನಾಗರಾಜ್ ರಾವ್ರವರನ್ನ ಕೇಳಿಕೊಳ್ಳುತ್ತೇನೆ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರೆಲ್ಲರೂ ಇದಕ್ಕೆ ಜೊತೆಯಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.